Jungle. Audio Jungle.
ಬೆಂಗಳೂರಿನ ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬಿಬಿಎಂಪಿ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂಜಿನಿಯರ್ಸ್ ಡೇ ಅನ್ನು ಆಚರಣೆ ಮಾಡಲಾಯಿತು. ಈ ವೇಳೆ ಬಿಬಿಎಂಪಿಯಲ್ಲಿ ಇಂಜಿನಿಯರ್ ಆಗಿ ಸಾಕಷ್ಟು ಕೆಲಸ ಮಾಡಿದ ಅಧಿಕಾರಿ ವರ್ಗದವರಿಗೆ ಈ ಸಂಘದಿಂದ ಸನ್ಮಾನವನ್ನು ಸಹ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಪಿಡಬ್ಲ್ಯೂಡಿ ನಿವೃತ್ತ ಅಧಿಕಾರಿಯೊಬ್ಬರು ವಿಶ್ವೇಶ್ವರಯ್ಯ ಅವರ ಕೆಲಸ ಕಾರ್ಯಗಳ ಬಗ್ಗೆ ಹಾಗೂ ಇಂಜಿನಿಯರ್ ಮಾಡುವಂತಹ ಕೆಲಸ, ಪ್ರಾಮಾಣಿಕ ಕೆಲಸ ಕಾರ್ಯಗಳ ಬಗ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ವಿಶ್ವೇಶ್ವರಯ್ಯನ ಥರ ಈಗಿನ ಇಂಜಿನಿಯರ್ಗಳು ಕೆಲಸ ಮಾಡಬೇಕಾಗಿದೆ ಎಂದು ಅವರ ಬಗ್ಗೆ ಗುಣಗಾನವನ್ನು ಸಹ ಮಾಡಿದರು.
ಒಂದು ನಿಮಿಷ ಅವಲೋಕನ ಮಾಡ್ಕೋಬೇಕಾಗ್ತದೆ. ವಿಶ್ವೇಶ್ವರಯ್ಯನವರು ಅವರು ನೂರ ಎರಡು ವರ್ಷ ಬದುಕಿದ್ರು ಕೂಡ ತನ್ನದೊಂದು ಸೈಟ್ ತಗೊಳ್ಳಿಲ್ಲ, ತನ್ನದೊಂದು ಮನೆ ಕಟ್ಕೊಳ್ಳಿಲ್ಲ. ವಿದೇಶಕ್ಕೆ ಹೋಗಿ ಏನೇನು ಹೊಸದನ್ನು ನೋಡ್ಕೊಂಡು ಬಂದ್ರು, ಅಲ್ಲಿ ಯಾವುದು ಸೈಟ್ ಸೀಯಿಂಗ್ ಹೋಗ್ಲಿಲ್ಲ, ಯಾರು ನೆಂಟರ ಮನೆ ಊಟಕ್ಕೆ ಹೋಗ್ಲಿಲ್ಲ. ಬಟ್ ಅಲ್ಲಿ ತಾಂತ್ರಿಕತೆ ಏನು, ಆ ದೇಶ ಅಭಿವೃದ್ಧಿ ಆಗಕ್ಕೆ ಏನೇನು ಹಿನ್ನೆಲೆಗಳಿದ್ದೋ ಅವನ್ನೆಲ್ಲ ಸ್ಟಡಿ ಮಾಡಿ ಬರ್ಕೊಂಡು ಬಂದು ಇಲ್ಲಿ ನಮ್ಮ ರಾಜ್ಯಕ್ಕೆ, ಈ ದೇಶಕ್ಕೆ ಆಗ್ತಕ್ಕಂಥ ಯೋಜನೆಯನ್ನು ರೂಪಿಸ್ತಾ ಇದ್ರು. ಕೊಟ್ಟಿದ್ದು, ಇನ್ನೊಂದು ಪೆನ್ನು ತನ್ನ ದುಡ್ಡನ್ನು ತಗೊಂಡಿದ್ದು. ಹಾಗೆ ಎರಡು ಹಾಳೆಗಳನ್ನು ಇಟ್ಕೊತಿದ್ರು. ಒಂದು ಪುಸ್ತಕ ಸರ್ಕಾರದ ದುಡ್ಡಲ್ಲಿ ತಗೊಂಡಿರ್ತಕ್ಕಂಥದ್ದು, ಇನ್ನೊಂದು ಪುಸ್ತಕ ತನ್ನ ದುಡ್ಡಿನಲ್ಲಿ ತಗೊಂಡಿರ್ತದ್ದು. ತನ್ನ ವಿಚಾರಗಳನ್ನು ತನ್ನ ಪೆನ್ನು ತನ್ನ ಪೇಪರ್ನಲ್ಲಿ ಬರೀತಾ ಇದ್ರು. ಸರ್ಕಾರದ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ, ಸರ್ಕಾರದ ಚರ್ಚೆಗಳಿಗೆ ಸಂಬಂಧಪಟ್ಟಂಗೆ ಸರ್ಕಾರದ ಪೆನ್ನನ್ನು ಉಪಯೋಗಿಸ್ತಾ ಇದ್ರು, ಸರ್ಕಾರದ ಹಾಳೆಗಳನ್ನು ಉಪಯೋಗಿಸ್ತಿದ್ರು, ಬರೀತಾ ಇದ್ದಂತೆ. ಅಂದ್ರೆ ಎಷ್ಟರ ಮಟ್ಟಿಗೆ ಸರ್ಕಾರದಿಂದ ನಾನು ಯಾವುದೇ ರೀತಿಯಲ್ಲಿ ಅನುಪಯೋಗ ಮಾಡ್ಕೋಬಾರ್ದು, ಏನಿದ್ರು ಸರ್ಕಾರ ನನಗೆ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರದ ಕೆಲಸ ಮಾಡ್ಲಿಕ್ಕಷ್ಟೇ ಅಂತಕ್ಕಂಥ ಚಿಂತನೆಯನ್ನು ಅವರು ಸದಾಕಾಲ ಮಾಡ್ತಾ ಇದ್ರಂತೆ. ದುಡ್ಡನ್ನು ಕೊಡೋದ್ರ ಜೊತೆಗೆ ತನ್ನ ಜೊತೆಯಲ್ಲಿದ್ದಂಥ ಪಿ ಎ ಊಟ ಮಾಡಿದ ದುಡ್ಡನ್ನು ಇವ್ರು ಕೊಡೋರಂತೆ. ಈಗ ನಾವೆಲ್ಲ, ನಾನು ಕೂಡ ಪಿ ಡಬ್ಲ್ಯೂನಲ್ಲಿ ಮೂವತ್ತೊಂಬತ್ತು ವರ್ಷ ಕೆಲಸ ಮಾಡಿದೆ, ಎಲ್ಲ ಬೇಕಾದಷ್ಟು ಇನ್ಸ್ಪೆಕ್ಷನ್ಗೆ ಹೋದೆ. ಅಲ್ಲಿ ಎಲ್ಲಿ ಹೋದ್ರೂ ಕೂಡ ಒಳ್ಳೆ ಒಳ್ಳೆ ಊಟ ಹಾಕೋರು. ಐ ಬಿನಲ್ಲಿ ಊಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ಬರ್ತಾ ಇದ್ವಿ ಹೊರತು ಯಾವತ್ತೂ ನಾವು ಟಿ ಬಿ ಮೇಟಿಗೆ ತಗೊಳಪ್ಪ, ನೀನು ಅಡುಗೆ ಮಾಡಿದ್ಯಾ, ದುಡ್ಡು ತಗೊಳಪ್ಪ ಅಂತ ಕೊಡಲಿಲ್ಲ. ಆದರೆ ಆ ಮನುಷ್ಯ ಅಷ್ಟರ ಮಟ್ಟಿಗೆ ಸರ್ಕಾರದ ದುಡ್ಡನ್ನು ಉಪಯೋಗಿಸ್ಕೊಳ್ತಾ ಇದ್ರು, ಯಾವುದೇ ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಳ್ಳಿಲ್ಲ. ದುರುಪಯೋಗ ಪಡಿಸ್ಕೊಳ್ಳ ಏನು ಶ್ರೀಮಂತರ ಮನೆಯಲ್ಲಿ ಬರಲಿಲ್ಲ, ಬಹಳ ಬಡತನದಲ್ಲಿ ಬಂದಂಥವ್ರು. ಅವರು ಮುದ್ದೇನಹಳ್ಳಿ ಒಂದು ಆರು ಜನ ಮಕ್ಕಳಿರ್ತಕ್ಕಂಥ ಮನೆಯಲ್ಲಿ ಬೆಳೆದ್ರು. ಹದಿನೈದು ವರ್ಷಕ್ಕೆ ತಂದೆಯನ್ನು ಕಳ್ಕೊಂಡ್ರು. ಬೆಂಗಳೂರಿಗೆ ಬಂದು ಓದಕ್ಕ ಓದುವಾಗ ದುಡ್ಡಿಲ್ದಲೇ ಇದ್ದಿದ್ದಕ್ಕೆ ಮೂವತ್ತೈದು ಮೈಲಿ ಚಿಕ್ಕಮಗಳೂರು ಅಲ್ಲ ಚಿಕ್ಕಬಳ್ಳಾಪುರಕ್ಕೆ ನಡ್ಕೊಂಡು ಹೋಗಿ ಅಮ್ಮನಲ್ಲಿ ಮನೆಯಲ್ಲಿದ್ದಂಥ ಪಾತ್ರೆಗಳನ್ನು ಒಬ್ಬ ವೈಶ್ಯರ ಮನೆಗಿಟ್ಟು ಹನ್ನೆರಡು ರೂಪಾಯಿ ಸಾಲವನ್ನು ತಗೊಂಡು ಬಂದು ಫೀಸ್ ಕಟ್ಟಿ ಅವರ ಬಿ ಎ ಡಿಗ್ರಿನ ಪೂರ್ಣಗೊಳಿಸಿದಂಥ ಒಬ್ಬ ವ್ಯಕ್ತಿ.